ಫ್ರೆಂಡ್ಸ್, ತುಂಬಾ ಜನ ಕೇಳ್ತಾ ಇದ್ರೆ ಭೀಮಾ ಮಹೇಂದ್ರ ಎಲ್ಲಿದ್ದಾರೆ ಅಂತ. ಸೊ ಅವರು ಕೂಡ ಎರಡು ಆನೆಗಳು ಸೇರಿದಂತೆ ಶ್ರೀಕಂಠ ಕೂಡ ಮೊನ್ನೆ ತಾನೇ ಜಾಯ್ನ್ ಆದ. ಹುಲಿ ಕಾರ್ಯಾಚರಣೆಯಲ್ಲಿ ಈ ಎಲ್ಲಾ ಆನೆಗಳು ಭಾಗಿಯಾಗ್ತಾ ಇದಾವೆ. ತುಂಬಾನೇ ಕ್ರಿಟಿಕಲ್ ಆಗಿದೆ ಈ ಒಂದು ಸರ್ಗೂರು ಭಾಗದಲ್ಲಿ. ಆ, ಈಗಾಗ್ಲೇ ಎರಡು ಹುಲಿಯನ್ನ ಕ್ಯಾಪ್ಚರ್ ಮಾಡ್ತಾರೆ, ಮೂರು ಅಟ್ಯಾಕ್ ಗಳು ಬೇರೆ ಬೇರೆ ಭಾಗದಲ್ಲೂ ಸಹ ಆಗುತ್ತೆ. ಸೊ ಹೀಗಾಗಿ ಆ, ಅರಣ್ಯ ಇಲಾಖೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಹುಲಿ ಕಾರ್ಯಾಚರಣೆ ತುಂಬಾನೇ ರಿಸ್ಕಿ ಆಗಿರುತ್ತೆ. ಮತ್ತೆ ಜನಗಳು ಅದೇ ರೀತಿ ಕೋಆಪರೇಟ್ ಮಾಡ್ಬೇಕು. ಜನಗಳು ಕೋಆಪರೇಟೇ ಮಾಡೋದಿಲ್ಲ, ಅದೇ ಒಂದು ಪ್ರಾಬ್ಲಮ್ ಆಗುತ್ತೆ. ಆ, ನಾವು ಕೂಡ ನೋಡ್ಬಿಡ್ತೀವಿ ಹಾಗೆ ಹೀಗೆ ಅಂತ ಆ, ಹತ್ರಕ್ಕೆ ಬರ್ತಾ ಇರೋದು ತುಂಬಾನೇ ಕಷ್ಟ. ಕಾಡಾನೆಯನ್ನು ಒಂದು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಆದ್ರೆ ಹುಲಿ ಕಾರ್ಯಾಚರಣೆ ತುಂಬಾನೇ ರಿಸ್ಕಿ ಆಗಿರುತ್ತೆ. ಅರಣ್ಯ ಇಲಾಖೆ ತುಂಬಾನೇ ಕಷ್ಟ ಪಡ್ತಾರೆ ಜನರನ್ನ ನಿಯಂತ್ರಣ ಮಾಡಕ್. ಸೊ ಹೀಗಾಗಿ ಬೇರೆ ಬೇರೆ ಭಾಗದಲ್ಲಿ ಆ, ಕಾರ್ಯಾಚರಣೆ ಈಗ ಹುಲಿ ಕಾರ್ಯಾಚರಣೆ ನಡೀತಾ, ಚಾಮರಾಜನಗರ ಭಾಗದಲ್ಲೂ ನಡೀತಾ ಇದೆ, ಮತ್ತೆ ನಮ್ಮ ಸರ್ಗೂರು ಭಾಗದಲ್ಲೂ ಕೂಡ ನಡೀತಾ ಇದೆ. ಮತ್ತೆ ಈಗ ಇವತ್ತಿಂದ ಒಂದು ನ್ಯೂಸ್ ನಲ್ಲಿ ಬಂದ ಹಾಗೆ ಬಿಳಿಕೆರೆ ಭಾಗದಲ್ಲೂ ಸಹ ಆ, ಹುಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾ ಇದ್ದಾರಂತೆ. ಹುಲಿ ಕಾರ್ಯಾಚರಣೆಗಾಗಿ ತುಂಬಾನೇ ಕಷ್ಟದ ಕೆಲಸ ಆದ ಕಾರಣ ಹದಿನೈದು ದಿವಸಗಳಿಂದ ಕಂಪ್ಲೀಟ್ ಆಗಿ ಭೀಮಾ ಮಹೇಂದ್ರ ಬ್ಯುಸಿ ಆಗಿದ್ದಾರೆ. ಅಭಿಮನ್ಯು ಕೂಡ ಲಾಸ್ಟ್ ಹುಲಿ ಕಾರ್ಯಾಚರಣೆ ಸೆರೆಹಿಡಿದಂತ ಟೈಮಲ್ಲಿ ಭಾಗಿಯಾಗಿದ್ದ. ಮತ್ತೆ ಬಂಡೀಪುರದ ಭಗೀರಥ ಅಂತ ಆನೆ ಕೂಡ ಭಾಗಿಯಾಗಿತ್ತು, ಈಗಲೂ ಕೂಡ ಅಲ್ಲೇ ಇದೆ. ಮತ್ತೆ ಲಾಸ್ಟ್ ಟೈಮ್ ರೋಹಿತ್ ಕೂಡ ಭಾಗಿಯಾಗಿದ್ದ. ಈ ರೀತಿ ನೋಡಿ Dasara ಮುಗಿಸ್ಕೊಂಡು ಹೋದ್ಮೇಲೆ ಭೀಮಾ ಮತ್ತೆ ಮಹೇಂದ್ರ ಕಂಪ್ಲೀಟ್ ಟೋಟಲಿ ಬ್ಯುಸಿ ಆಗಿದ್ದಾರೆ. ಆದ ಕಾರಣ ಆ, ಬೇರೆ ಆನೆಗಳನ್ನ ಬಳಸ್ಕೊಂಡು ಶೃಂಗೇರಿ ಭಾಗದಲ್ಲಿ ಕಾಡಾನೆಯನ್ನ ಸೆರೆ ಹಿಡಿತಾರೆ. ಸೊ ಈ ರೀತಿ ಎಲ್ಲ ಆನೆಗಳಿಗೂ ಕೂಡ ಟ್ರೈನಿಂಗ್ ಕೊಟ್ರೆ, ಕುಮ್ಕಿ ಸ್ಪೆಷಲಿಸ್ಟ್ ಆದ್ರೆ ಎಲ್ಲ ಆನೆಗಳು ಕೂಡ ಎಮರ್ಜೆನ್ಸಿ ಇದ್ರೆ ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ಭಾಗಗಳಿಗೂ ಕೂಡ ಆನೆನ ಕಳಿಸ್ಕೊಡ್ಬೋದು. ಅದೇ ರೀತಿ ಈಗ ಎಲ್ಲಾ ಒಂದು ಮೂರು ಭಾಗಗಳಲ್ಲಿ ಆನೆಗಳು ಕೆಲಸವನ್ನ ನಿಭಾಯಿಸ್ತದೆ, ಹುಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತದವೆ. ಸದ್ಯಕ್ಕೆ ಆನೆ ಕಾರ್ಯಾಚರಣೆ ಮುಗೀತು, ಹುಲಿ ಕಾರ್ಯಾಚರಣೆ ಈಗ ಕಂಪ್ಲೀಟ್ ಬ್ಯುಸಿ ಆಗಿದ್ದಾರೆ ಎಲ್ಲ ಅರಣ್ಯ ಇಲಾಖೆ ಸ್ಟಾಫ್ ಮೆಂಬರ್ಸ್ ಗಳಾಗಿರ್ಬೋದು. ಸೊ ನೋಡೋಣ ಯಾವ ರೀತಿ ಹುಲಿ ಕಾರ್ಯಾಚರಣೆಗಾಗಿ ಎರಡು ಹುಲಿಯನ್ನ ಸೆರೆ ಹಿಡಿದಾಯ್ತು. ಆ ಮೂರು ಜನರ ಕಂಪ್ಲೀಟ್ ಆಗಿ ಇಬ್ರು ಅದರಲ್ಲಿ ಔಟ್ ಸತ್ತೋಗ್ತಾರೆ. ಒಬ್ರು ಆ, ತುಂಬಾನೇ ಕ್ರಿಟಿಕಲ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗ್ಲೂ ಕೂಡ ಅವರು ಚಿಕಿತ್ಸೆನ ಪಡಿತಾ ಇದಾರೆ. ಹದಿನೈದು ದಿವಸ ಆಯ್ತು. ಯಾವ ರೀತಿ ಅದು ನ್ಯೂಸ್ ನೋಡಿರ್ತೀರ ಮತ್ತೆ ಫೋಟೋ ನೋಡಿರ್ತೀರ, ಕಂಪ್ಲೀಟ್ ಮುಖ ಶೇಪೆ ಹೋಗಿದೆ, ಕಣ್- ಕಣ್ಣುಗಳು ಹೋಗಿದೆ, ಆ ಸ್ಕಲ್ ಏನಾಗಿದೆ, ಒಂದು ಪಂಚಲ್ ಹೊಡೆದಿರೋದು ಹುಲಿ. ಸೊ ಅವರು ಬದುಕುಳಿದಾರೆ, ನಿಜವಾಗ್ಲೂ ಕೂಡ ಆಶ್ಚರ್ಯ. ಮುಖ ಎಲ್ಲ ಫುಲ್ ಕಿತ್ಕೊಂಡು ಹೋಗಿದೆ. ಅಂತದ್ರಲ್ಲೂ ಕೂಡ ಕ್ರಿಟಿಕಲ್ ಕಂಡೀಷನ್ ಆಗಿದ್ರು ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇದು ಆ, ಸರಗೂರು ಬೇರೆ ಬೇರೆ ಭಾಗದಲ್ಲಿ ಆ, ಅದೇ ಒಂದು ಭಾಗದಲ್ಲಿ ಆ, ಹುಲಿ ದಾಳಿ ಮತ್ತೆ ಹುಲಿ ಹಾವಳಿ, ಆನೆ ಆ, ಮಾನವ ಸಂಘರ್ಷದ ರೀತಿ ಹುಲಿ ಮತ್ತೆ ಮಾನವ ಸಂಘರ್ಷ ಕಾಡಂಚಿನ ಪ್ರದೇಶ ಒಂದು ಭಾಗದಲ್ಲಿ ಆ, ರೈತರ ಪ್ರತಿಭಟನೆ ಆಗಿರ್ಬೋದು. ಸೊ ಎಲ್ಲವೂ ಕೂಡ ನಡೀತಾ ಇದೆ. ಸ್ಟ್ರಿಕ್ಟ್ ಆಗಿ ಅರಣ್ಯ ಇಲಾಖೆ ಹುಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಎರಡು ಆ, ಹುಲಿಯನ್ನ ಸೆರೆ ಹಿಡಿತಾರೆ, ಇನ್ನ ಕೂಡ ಹುಲಿಯನ್ನ ಸೆರೆ ಹಿಡಿಯುವಂತ ಚಾನ್ಸಸ್ ಇದೆ. ನೋಡ್ಬೇಕು ಯಾವ ರೀತಿ ಸೆರೆ ಹಿಡಿತಾರೆ. ಭೀಮಾ ಮಹೇಂದ್ರ ಫುಲ್ ಕೆಲಸ ಮಾಡ್ತಾ ಇದ್ದಾರೆ, ಶ್ರೀಕಂಠ ಕೂಡ ಜಾಯ್ನ್ ಆಗಿದ್ದಾರೆ, ಭಗೀರಥ ಕೂಡ ಇದ್ದಾನೆ. ಸೊ ನೋಡೋಣ ಯಾವ ರೀತಿ ಹಿಡಿತಾರೆ ನೆಕ್ಸ್ಟ್.